ಅಧಿಕಾರಿಗಳಿಗೆ, ಲಂಚಕೋರ ಅಧಿಕಾರಿಗಳಿಗೆ, ರೈತರ ಹತ್ರ ಭಿಕ್ಷಾಟನೆ ಮಾಡ್ತಿರೋ ಅಧಿಕಾರಿಗಳಿಗೆ, ಕಳ್ಳ ಕಾಕ ಭೂ ಕಬಳಿಗರಿಗೆ, ಭೂ ದಾಖಲೆಯನ್ನು ತಿರುಗಿಸುತ್ತಿರುವ ಅಧಿಕಾರಿಗಳಿಗೆ, ಭೂ ದಾಖಲೆಯನ್ನು ತಿರುಗಿಸುತ್ತಿರುವ ಅಧಿಕಾರಿಗಳಿಗೆ ಏತಕ್ಕಾಗಿ ಹೋರಾಟ? ಯಾರಿಗಾಗಿ ಹೋರಾಟ? ಲಂಚಕೋರ ಅಧಿಕಾರಿಗಳಿಗೆ, ರೈತರನ್ನು ವಂಚಿಸುತ್ತಿರುವ ಅಧಿಕಾರಿಗಳಿಗೆ, ರೈತರಲ್ಲಿ ಲಂಚ ಪಡೆಯುತ್ತಿರುವ ಅಧಿಕಾರಿಗಳಿಗೆ ಬಂದಿದ್ರಿ. ಬಹುಶಃ ನಮಗೂ ಕೆಲಸ ಇಲ್ಲದೆ ಏನು ಬಂದಿಲ್ಲ, ಎಲ್ಲ ರೈತಾಪಿ ವರ್ಗ ಇದ್ದೀರಿ.
ಈ ಕಡೆ ನೋಡಿ.
ಈ ಸುಡು ಬಿಸಿಲಿನಲ್ಲಿ ಕೆಲಸ ಕಾರ್ಯಗಳನ್ನು ಬಿಟ್ಟು ಇಂಥ ಭ್ರಷ್ಟ ಅಧಿಕಾರಿಗಳ ವಿರುದ್ಧ ಹೋರಾಟ ಮಾಡಲಿಕ್ಕೆ ಬಂದಿದ್ರಿ ಅಂದರೆ ಮೆಚ್ಚುಗೆ ಆಗಬೇಕು. ರೈತ ಸಂಘಟನೆ ಇವತ್ತಿನ ಹೋರಾಟ ಅಲ್ಲ, ದಶಕಗಳ ಹೋರಾಟವನ್ನು ಹಮ್ಮಿಕೊಂಡಿದೆ. ಬಹುಶಃ ರಾಜ್ಯದಲ್ಲಿ ಯಾವುದೇ ತಾಲೂಕು ಕಚೇರಿನಲ್ಲಿ ನಡೆದಂಥ ಭ್ರಷ್ಟ ಈ ಒಂದು ಬಂಗಾರಪೇಟೆ ತಾಲೂಕು ಕಚೇರಿನಲ್ಲಿ ನಡೀತಾ ಇದೆ ಅಂದರೆ ತಪ್ಪಾಗಲಾರ್ದು ಬಂಧುಗಳೇ. ಭೂಮಾಫಿಯಾ ಈ ಕಡೆ ನಿಮ್ಮ ಬಂಗಾರಪೇಟೆ ಕಾನ್ಸ್ಟಿಟ್ಯೂನ್ಸಿ ಉದ್ಗಳ ಬರ್ತದೆ, ಅಲ್ಲಿ ನಮ್ದು ದಿಂಬಾ ಗೇಟ್ ಬಿಟ್ರೆ ಅಲ್ಲಿಂದ ಒಂದೇ ಒಂದು ಗುಂಟೆ ಸಿಕ್ಕಲ್ಲ ಬಂಧುಗಳೇ. ಈ ಬಂಗಾರಪೇಟೆಯಲ್ಲಿ ಏನು ಗುಂಟೆ ರೇಟ್ ಐತೆ ಅಷ್ಟು ರೇಟಲ್ಲಿ 7 ಲಕ್ಷ, 8 ಲಕ್ಷ, 10 ಲಕ್ಷ ಗುಂಟೆ ಐತೆ. ಕಾರಣ ಭೂಗಳ್ಳರು ಮಾರಾಟ ಮಾಡಿ ರೈತರ ಜಮೀನನ್ನ ಕಬಳಿಕೆ ಮಾಡಿ ಮಾರಾಟ ಮಾಡಿರ್ತಕ್ಕಂಥದ್ದು. ಗಾಲ್ಫ್ ಒಂದು 200-300 ಎಕರೆ ಹೋಯ್ತು. ಅಲ್ಲಿಂದ ಪ್ರಿಸ್ಟೇಜ್ಗೆ ಒಂದು 400ರಿಂದ 500 ಎಕರೆ ಹೋಗಿದೆ. ಸುಮಾರು 10ರಿಂದ 15 ಕೆರೆಗಳನ್ನ ಒತ್ತುವರಿಯಾಗಿದೆ. ದಲಿತರ ಭೂಮಿಗಳೋಗಿದೆ, ರೈತಾಪಿ ವರ್ಗದ ಭೂಮಿ ಹೋಗಿದೆ, ಸರ್ಕಾರಿ ಭೂಮಿಗಳು ನೂರಾರು ಎಕರೆ ಹೋಗಿದೆ. ಗಾಲ್ಫ್ ಒಂದರಲ್ಲಿ 60ರಿಂದ 65 ಎಕರೆ ಸರ್ಕಾರಿ ಭೂಮಿ ಹೋಗಿದೆ, 2-3 ಕೆರೆಗಳು ಹೋಗಿದೆ. ಆ ಕೆರೆಯ ವಿರುದ್ಧ ಹೋರಾಟ ಮಾಡಿದಂಥ ಜಿಲ್ಲಾಧಿಕಾರಿ DK Ravi ಅವರು ಒಗ್ಗೈನ ಕೆರೆಯ ವಿರುದ್ಧ ಆತ್ಮಹತ್ಯೆ ಮಾಡ್ಕೊಳ್ಳೋಂಥ ಪರಿಸ್ಥಿತಿ ಬಂತು ಬಂಧುಗಳೇ. ಅವರು ಆ ಹೋರಾಟದಲ್ಲಿ ಈಗಲೂ ಕೂಡ ಸರ್ಕಾರಿ ಪಾಣಿ ನಂಬರ್ ಸರ್ವೆ ನಂಬರ್ 44ರಲ್ಲಿ 44 ಎಕರೆ ಬಂಡೆ ಜಾಗ ಅಂತೇಳಿ ಆ ಒಂದು ಇದರಲ್ಲಿ ಐತೆ. ಅಂತ ದಾಖಲಾತಿಗಳಿದ್ರೆ ಕೂಡ ಅಧಿಕಾರಿ ವರ್ಗ ಇಲ್ಲಿಂದ ಬಂಗಾರಪೇಟೆಯಿಂದ ಅಲ್ಲಿ ಸುಮಾರು 8-10 ಕಿಲೋಮೀಟರ್, 10 ಕಿಲೋಮೀಟರ್ ಯಾರು ಪಾಣಿ ಕೇಳಿದ್ರೆ ಪಾಣಿ ಕೊಡಲ್ಲ ಇಲ್ಲಿ. ಅಂತ ಸಂದರ್ಭ ಒದಗಿ ಬಂದಿದೆ. ಸಾಮಾನ್ಯರಿಗೆ 10 ಗುಂಟೆ ಮಂಜೂರು ಮಾಡಲಿಂದ ಮಾಡಲ್ಲ, 100 ಗುಂಟೆ ಮಾಡೋದೇ ಮಾಡಲ್ಲ. ಒಂದು ಹೋದ್ರೆ 30 ಒಂದು ಸೈಟ್ ಕೊಡೋದ್ರೆ ಕೊಡಲ್ಲ. ಹಳ್ಳಿನಲ್ಲಿ ನೂರಾರು ಎಕರೆ ಭೂಮಿಯನ್ನ ಮಲ್ಟಿನ್ಯಾಷನಲ್ ಕಂಪನಿಗಳವ್ರಿಗೆ ಮಾರಾಟ ಮಾಡಿದ್ದಾರೆ. ಇದರ ವಿರುದ್ಧ ಹೋರಾಟವನ್ನು ಮಾಡಲಿಕ್ಕೆ ಹಲವಾರು ಹೋರಾಟಗಳು ಮಾಡಿದರೆ ಕೋರ್ಟ್ ಮುಖಾಂತರ ಕೋರ್ಟ್ಗಳಲ್ಲಿ ಕೇಸುಗಳು ನಡೀತಾ ಇದ್ದಾವೆ. ಇಂಥ ಸಂದರ್ಭದಲ್ಲಿ ಈ ಭ್ರಷ್ಟತೆಯನ್ನು ತಳ್ಳಲಿಕ್ಕೆ ನಮ್ಮ ರೈತ ಸಂಘಟನೆ ಮುಂದಾಗಿದೆ ಬಂಧುಗಳೇ. ಯಾರ್ದೋ ತಂದೆ ಹೆಸರು ಇರ್ತದೆ, ಇನ್ನೊಬ್ಬರ ಹೆಸರು ಪಾಣಿ ಕೊಡ್ತಾರೆ, ಇನ್ನೊಬ್ಬರ ಹೆಸರು ಬೋರ್ಡ್ ಇರ್ತದೆ. ಈ ರೀತಿಯಂತ ದಾಖಲಾತಿಗಳನ್ನ ಇಲ್ಲಿ ಕೇಳ್ತಕ್ಕಂಥವರೇ ಇಲ್ಲ. ಅಧಿಕಾರಿಗಳಿಗೆ ಎಚ್ಚರಿಕೆಯನ್ನು ಕೊಡ್ತೀರಿ. ಮುಂದಿನ ದಿನಗಳಲ್ಲಿ ರೈತರ ಭೂಮಿಯನ್ನಾದ್ರೂ ಮುಟ್ಟಿದ್ರೆ ಸುಮ್ಮನೆ ಕೂರಲ್ಲ ಕಣ್ರೆ. ರೈತರ ಭೂಮಿಯನ್ನು ಮುಟ್ಟಿದ್ರೆ ಸುಮ್ಮನೆ ಕೂರಲ್ಲ, ದಂಗೆ ಏಳ್ಬೇಕಾಗುತ್ತದೆ, ದಂಗೆ ಏಳ್ಬೇಕಾಗ್ತದೆ. ಈಗ ತಾವೆಲ್ಲ ಮೀಡಿಯಾ ಮಿತ್ರರಿದ್ರಿ, ಒಂದು ಸಣ್ಣ ವಿಚಾರವನ್ನ ಮೀಡಿಯಾಗಳಲ್ಲಿ ಪ್ರಸಾರ ಆದ್ರೆ, ಯಾವ ವಿಚಾರ ಅಂದ್ರೆ ಒಂದು ಕಿರು ಸಾಲಗಳ ವಿಚಾರ, ಮೈಕ್ರೋ ಫೈನಾನ್ಸ್ ವಿಚಾರ, ಬರೀ ಮೊಬೈಲ್ಗಳಲ್ಲಿ ಆಗದಂತ ಪ್ರಸಾರ ಇಡೀ ರಾಜ್ಯದಲ್ಲಿ ಯಾರೂ ಕೂಡ ಮೈಕ್ರೋ ಫೈನಾನ್ಸ್ ಹಳ್ಳಿಗಳಲ್ಲಿ ವಸೂಲಿ ಮಾಡಕ್ಕೆ ಬರ್ತಾ ಇಲ್ಲ. ಇದು ಎಚ್ಚರಿಕೆ ಗಂಟೆ ಇರಲಿ, ಪ್ರಸಾರಗಳಾಗ್ತದೆ. ಇವ್ರಿಗೆ ರೈತರ ಭೂಮಿ ಕಬಳಿಕೆ ಆಗ್ಲಿ, ಪಾಣಿ ತಿದ್ದುಪಡಿ ಮಾಡಿದಂತ ಆದ್ರೆ.
NIRMAY MEDIA CHANNEL ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಗಳನ್ನೆಲ್ಲ ನಾವು ಕೂಲಂಕುಷವಾಗಿ ವಿಚಾರ ಮಾಡ್ತೀವಿ. ಮತ್ತು ನಮ್ಮ ಕಡೆಯಿಂದ ಎಷ್ಟು ಅನುಕೂಲ ಆಗುತ್ತೋ ರೈತರಿಗೆ ಅಷ್ಟು ನಾವು ಖಂಡಿತವಾಗ್ಲೂ ಮಾಡಿಕೊಡ್ತೀವಿ. ಇದ್ರ ಬಗ್ಗೆ ನಾವು ಫೈಲ್ಸ್ ಎಲ್ಲ ಸಬ್ಮಿಟ್ ಮಾಡಲಿ, ನಾವು ಮುಂದಿನ ಇನ್ವೆಸ್ಟಿಗೇಟ್ ಮಾಡಿ we will take sufficient action.
ಅಲ್ಲ, ಕಾಸು ಕೊಡಿದ್ರೆ ಏನೋ ಕೆಲಸ ಆಗಲ್ಲ ಅಂತಾರೆ.
ಹಾಗೆಲ್ಲ ಏನಿಲ್ಲ ಸರ್, ಹಾಗೆಲ್ಲ ಏನೂ ಇಲ್ಲ.
ಅಲ್ಲ, ಅವ್ರು ಆರೋಪ ಮಾಡ್ತಾರೆ.
ಸಿಬ್ಬಂದಿಗಳಲ್ಲಿ ನಮ್ಮ ಕಡೆನೂ ಸುಮಾರು ಕ್ರಾಸ್ ಮೆಜರ್ಸ್ನ ತಗೊಂಡಿದ್ದೀವಿ. ಅದ್ರ ಮೇಲೆ ನಾವು will work on.